ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪಹಲ್ಗಾಮಲ್ಲ ಪಹಲ್ಗಾಮ್ನಲ್ಲಿ ನಿನ್ನೆ ಮಧ್ಯಾಹ್ನ ನಡೆದಂಥ ಘಟನೆ ಹೇಯವಾದದ್ದು.
ಪಹಲ್ಗಾಮ್.
ಇದನ್ನು ಖಂಡಿಸ್ತೀವಿ. ನಾನು ಒಬ್ಬ ಖಂಡಿಸೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಭಾರತ ದೇಶದ ನೂರ ನಲವತ್ತು ಕೋಟಿ ಜನನೂ ಕೂಡ ಇದನ್ನು ಖಂಡಿಸ್ತೀವಿ. ಇಂಥ ಒಂದು ಪೈಶಾಚಿಕ ಕೃತ್ಯವನ್ನು ಮಾಡೋದ್ರಿಂದ ಏನನ್ನು ಸಾಧನೆ ಮಾಡ್ಬೋದು ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳು ಮೂರು ಇಬ್ಬರು ಎರಡು ದಿನಗಳ ಅವರ ಪ್ರೋಗ್ರಾಮನ್ನು ಕೂಡ ಕ್ಯಾನ್ಸಲ್ ಮಾಡಿ ಮತ್ತೆ ಭಾರತ ದೇಶಕ್ಕೆ ವಾಪಸ್ ಬಂದಿದ್ದಾರೆ. ನಿನ್ನೆ ಸಾಯಂಕಾಲನೇ ನಮ್ಮೆಲ್ಲರ ನಾಯಕರಾದ ಅಮಿತ್ ಶಾಜಿಯವರು ಈಗಾಗಲೇ ನಿನ್ನೆ ರಾತ್ರಿಯೇ ತಲುಪಿ ಸಂಬಂಧಪಟ್ಟಂಥ ಎಲ್ಲ ಪ್ರಿಕಾಷನರಿ ಮೆಜರ್ಸನ್ನು ಕೂಡ ತೆಗೆದುಕೊಂಡಿದ್ದಾರೆ. ನೋವಿನ ಸಂಗತಿ, ಮುನ್ನೂರ ಎಪ್ಪತ್ತು ವಿಧಿ ರದ್ದಾದ ಮೇಲೆ ದೇಶಕ್ಕೆ ಒಂದು ಹೊಸ ಸಂದೇಶವನ್ನು ಕೊಡೋದ್ರ ಮುಖೇನ ಜಮ್ಮು ಕಾಶ್ಮೀರದ ಜನರು ಕೂಡ ಮುಖ್ಯವಾಹಿನಿಗೆ ತರ್ತಕ್ಕಂಥದಕ್ಕೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು, ಸನ್ಮಾನ್ಯ ಗೃಹಮಂತ್ರಿಗಳು, ಭಾರತೀಯ ಜನತಾ ಪಕ್ಷದ ಜನತಾ ಪಕ್ಷದ ಸರ್ಕಾರ, ಎನ್ ಡಿ ಎ ಸರ್ಕಾರ ತೆಗೆದುಕೊಂಡಂಥ ಅನೇಕ ಕಾರ್ಯಕ್ರಮಗಳನ್ನು ಅಲ್ಲಿಯ ಇವತ್ತು ಸರ್ಕಾರವು ಕೂಡ ಅದನ್ನು ಪ್ರಶಂಸೆ ಮಾಡಿರ್ತಕ್ಕಂಥ ಉದಾಹರಣೆಗಳು ನಮ್ಮ ಮುಂದೆ ಇದೆ. ಇಂಥ ಸಂದರ್ಭದಲ್ಲಿ ಇಂಥ ಹೇಯ ಕೃತ್ಯವನ್ನು ಮಾಡಿರ್ತಕ್ಕಂಥ ಇವರೇನು ನಮ್ಮವರು ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಇದೆಲ್ಲವೂ ಕೂಡ ವ್ಯವಸ್ಥಿತವಾಗಿ ಪಾಕಿಸ್ತಾನದ ಸಂಚಿನಿಂದ ಆಗಿರ್ತಕ್ಕಂಥ ಒಂದು ಹೇಯ ಕೃತ್ಯ. ಇದನ್ನು ಭಾರತೀಯರೆಲ್ಲರೂ ಕೂಡ ಖಂಡಿಸ್ತೇವೆ. ಈಗಾಗಲೇ ಇಪ್ಪತ್ತಾರು ಜನರು ಮೇಲ್ಪಟ್ಟು ನಮ್ಮವರು ಸಾವನ್ನಪ್ಪಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಕೋರೋಣ. ಕರ್ನಾಟಕದವರಾದ ಮಂಜುನಾಥ್ ಅವರು ಶಿವಮೊಗ್ಗದವರು, ಡಾಕ್ಟರ್ ಭರತ್ ಭೂಷಣ್ ಮತ್ತಿಕೆರೆಯವರು, ಮಧುಸೂದನ್ ಬೆಂಗಳೂರಿನ ನಿವಾಸಿ, ಹಾಗೆ ಶಶಿಕುಮಾರಿ ಅವರು ಗಾಯಗೊಂಡಿದ್ದಾರೆ. ಇನ್ನೂ ಕೆಲವರಿಗೆ ಎಲ್ಲೇ ಲೇಟಾಗಿದ್ದು ಗೊತ್ತಿಲ್ಲ. ಎಲ್ಲವನ್ನು ಕೂಡ ವಾಪಸ್ ಅವರವರ ಸ್ಥಳಗಳಿಗೆ ರವಾನೆ ಮಾಡ್ತಕ್ಕಂಥ ಕೆಲಸವನ್ನು ಭಾರತ ಸರ್ಕಾರ ಅದನ್ನು ವ್ಯವಸ್ಥಿತವಾಗಿ ಮಾಡಿಸ್ತಾ ಇದ್ದಾರೆ. ನನಗನ್ನಿಸ್ತದೆ, ಇಂಥ ಕೃತ್ಯಗಳನ್ನು ಮಾಡ್ತಕ್ಕಂಥ ಎಷ್ಟೇ ದೊಡ್ಡವರಾಗಿದ್ದರೂ ಕೂಡ ಅವರನ್ನು ಹಿಡಿಮುಡಿ ಕಟ್ತಕ್ಕಂಥ ಕೆಲಸವನ್ನು ಭಾರತ ಸರ್ಕಾರ ಮಾಡ್ತದೆ. ಇಂಥ ಜನೋಪಕಾರಿ ಕೆಲಸಗಳನ್ನು ಮಾಡಿ ಸಾಮಾನ್ಯ ಜನರ ನಾವು ಒಡನಾಟದಲ್ಲಿ ಜಮ್ಮು ಕಾಶ್ಮೀರ ಕೂಡ ಬಂದಿದೆ ಅನ್ನೋ ಮೆಸೇಜ್ ಹೋದ ತಕ್ಷಣ ತಡ್ಕೊಳಕ್ಕಾಗ್ದಿರ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಮಾಡಿರ್ತಕ್ಕಂಥ ಈ ಕೃತ್ಯ ಮನುಷ್ಯರು ಮಾಡೋದಲ್ಲ, ಪಿಶಾಚಿಗಳು ಮಾಡೋದಲ್ಲ. ನಿಮ್ಮನ್ನು ಯಾವ ರೀತಿ ಸಂಬೋಧನೆ ಮಾಡಬೇಕೋ ಗೊತ್ತಿಲ್ಲ. ಇಂಥ ಹೇಯ ಕೃತ್ಯವನ್ನು ಮಾಡಿರ್ತಕ್ಕಂಥ ಆ ವ್ಯಕ್ತಿಗಳಿಗೆ ವಿಶೇಷವಾಗಿ ಇದು ಯಾವುದೇ ಸಂಚಿಲ್ಲದೆ, ಪಾಕಿಸ್ತಾನ ಸಂಚಿಲ್ಲದೆ ನಡೀತಕ್ಕಂಥದ್ದಲ್ಲ. ಇದಕ್ಕೆ ತಕ್ಕ ಶಿಕ್ಷೆಯನ್ನು ಮತ್ತು ಅವರಿಗೆ ಎರಡು ಮೂರು ದಿವಸದಲ್ಲೇ ಯಾರ್ಯಾರು ಕಲ್ಪಿಸಿದ್ದಾರೆ ಅವರನ್ನು ಕೂಡ ಗುರುತಿಸಿ ಹಿಡುಮುಡಿ ಕಟ್ಟತಕ್ಕಂಥ ಕೆಲಸವನ್ನು ಭಾರತ ಸರ್ಕಾರ ಮಾಡ್ತದೆ. ಇದನ್ನು ನಾನು ಖಂಡಿಸ್ತೇನೆ. ಇದೊಂದು ವ್ಯವಸ್ಥಿತವಾದ ಸಂಚು. ಭದ್ರತಾ ವ್ಯವ ವೈಫಲ್ಯ ಆಗಿದ್ದರೆ ಅಲ್ಲಿ ಯಾರು ಒಂದು ಲಕ್ಷಾಂತರ ಜನ ಹೋಗಿದ್ದಾರೆ. ಉದಾಹರಣೆಗೆ ನನ್ನ ಕುಟುಂಬನೇ ಎರಡನೇ ತಾರೀಕಿಂದ ಏಳನೇ ತಾರೀಕುವರೆಗೂ ಕೂಡ ಆ ಏನಿವತ್ತು ಪಹಲ್ಗಾಮ್ ಇದೆ, ಗುಲ್ಮಾರ್ಗ್ ಇದೆ, ಎಲ್ಲ ಕಡೆಯಲ್ಲೂ ಕೂಡ ಹೋಗಿ ಬಂದಿದ್ದಾರೆ. ನನ್ನ ಮಗಳು, ನನ್ನ ಮಕ್ಕಳು, ನನ್ನ ಅಳಿಯ ಎಲ್ಲ ಹೋಗಿ ಬಂದಿದ್ದಾರೆ. ನನಗೆ ಹೇಳಿರಲಿಲ್ಲ. ಅವ್ರು ಹೋಗಿ ಬ ಅಂಥ ಒಂದು ಶಾಂತಿಯನ್ನು ನೆಲೆಸ್ತಕ್ಕಂಥ ಎಲ್ಲ ಥರದ ಲಕ್ಷಣಗಳು ಕಂಡು ಬಂದಿದ್ದರಿಂದ ಇವರಿಗೆ ತಡ್ಕೊಳಕ್ಕಾಗ್ದಿರ ಮಾಡಿರ್ತಕ್ಕಂಥ ಒಂದು ಹೀನ ಕೃತ್ಯ, ಹೇಯ ಕೃತ್ಯ. ಈ ಕೃತ್ಯಕ್ಕೆ ಸರಿಯಾದ ಪಾಠವನ್ನು ಕಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇದರೊಳಗೆ ಭದ್ರತಾ ವೈಫಲ್ಯ ಅಂತ ಹೇಳಿಕೊಂಡು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನವರು ಇಂಥ ವಿಚಾರಗಳನ್ನು ಕೂಡ ಹಗುರವಾಗಿ ಮಾತನಾಡೋದನ್ನು ನಿಲ್ಲಿಸ್ರಿ. ಇದರಿಂದ ಏನಿದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಈ ದೇಶದಲ್ಲಿ ನೀವಿದ್ದಾಗ ಏನೇನು ಅನ್ಯಾಯ ಮಾಡಿದ್ರಿ ಅನ್ನೋದು ಕೂಡ ಗೊತ್ತಿದೆ. ಮುನ್ನೂರ ಎಪ್ಪತ್ತು ವಿಧಿಯನ್ನು ಆದಮೇಲೆ ಎಷ್ಟು ಚೆನ್ನಾಗಿ ಈ ದೇಶಕ್ಕೆ ಅಭಿವೃದ್ಧಿ ಆಗ್ತಾಯಿತ್ತು ಅನ್ನೋದು ಕೂಡ ನಿಮ್ಮ ಮನವರಿಕೆ ಆಗಿದೆ. ಇದಕ್ಕೆ ದಯವಿಟ್ಟು ಸರ್ಕಾರ ಜೊತೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಎನ್ ಡಿ ಎ ಇರ್ಬೋದು, ಇನ್ನಿತರೆ ಯಾವುದೇ ಬರ್ಬೋದು, ಸನ್ಮಾನ್ಯ ಪ್ರಧಾನಿಗಳ, ಸನ್ಮಾನ್ಯ ಗೃಹ ಮಂತ್ರಿಗಳ, ಸನ್ಮಾನ್ಯ ರಕ್ಷಣಾ ಮಂತ್ರಿಗಳು ಏನು ತೀರ್ಮಾನ ಮಾಡ್ತಾ ಇದ್ದಾರೆ ಇದ್ರ ಜೊತೆ ಕೈ ಜೋಡಿಸಿ ಇಂಥ ಹೀನ ಕೃತ್ಯಗಳು ಮುಂದೆ ನಡೀದಂಗೆ ನೋಡ್ಕೊಳ್ತಕ್ಕಂಥದ್ದು ಭಾರತೀಯರಾಗಿರ್ತಕ್ಕಂಥ ನಮ್ಮೆಲ್ಲರ ಕರ್ತವ್ಯ ಇದೆ. ಈ ಕೆಲಸವನ್ನು ಮಾಡೋದು ಬಿಟ್ಟು ಮೊಸರಲ್ಲಿ ಕಲ್ಲನ್ನು ಹುಡುಕ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಬೇಡಿ. ಇದೊಂದು ಜೀವನದಲ್ಲಿ ಏನೂ ತಪ್ಪು ಮಾಡದೇ ಇರ್ತಕ್ಕಂಥ ನಾಗರಿಕರನ್ನು ನಿಲ್ಲಿಸಿ ನೀನು ಹಿಂದೂನ ಅಂತ ಹೇಳಿ ಹೊಡಿತಕ್ಕಂಥ ಒಂದು ಕೀಳುಮಟ್ಟ ಇದೆಯಲ್ಲ, ಈ ಕೀಳುಮಟ್ಟವನ್ನು ನಾವು ಖಂಡಿಸಿ ಇಂಥ ವ್ಯವಸ್ಥೆಗಳನ್ನು ಇನ್ನು ಮುಂದೆ ಆಗದಂಗೆ ನೋಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ ಇದೆ. ಇದಕ್ಕೆ ನೀವು ಸಣ್ಣ ಪುಟ್ಟದನ್ನು ಮರೆತು ದೇಶಕ್ಕೋಸ್ಕರ, ದೇಶದ ಒಂದು ಶಾಂತಿ ನೆಮ್ಮದಿಗೋಸ್ಕರ ನೀವು ದಯವಿಟ್ಟು ಇಂಥ ಸಂದರ್ಭದಲ್ಲಿ ಕೈ ಜೋಡಿಸ್ಬೇಕು ಅಂತ ನಾನು ವಿರೋಧ ಪಕ್ಷದವರಿಗೆ ವಿನಮ್ರವಾಗಿ ವಿನಂತಿ ಮಾಡ್ತೀನಿ.
ಕೆಲವ್ರಿಗಂತೂ ಚಡ್ಡಿ ಬಿಚ್ಚಿಸಿ ನೋಡಿ ಪರಿಶೀಲನೆ ಮಾಡಿ ಮುಸ್ಲಿಂ ಅಲ್ಲ ಅಂತ ಗೊತ್ತಾದ ತಕ್ಷಣ ಗುಂಡು ಹೊಡೆದಿದ್ದಾರೆ. ಮಕ್ಕಳ ಮುಂದೆ ಅಪ್ಪನ್ನ, ಹೆಂಡತಿರ ಮುಂದೆ ಗಂಡನ್ನ ಈ ಥರ ಹೊಡೆದಿದ್ದಾರೆ ಸರ್.
ಹೊಸ್ದಾಗಿ ಮದುವೆ ಆಗಿರೋ.
ನೋಡಿ, ಇಲ್ಲಿ ಜಾತಿ ಯಾವುದು ಅನ್ನೋದಕ್ಕಿಂತ ಹೆಚ್ಚಾಗಿ, ಧರ್ಮ ಯಾವುದು ಅನ್ನೋದಕ್ಕಿಂತ ಹೆಚ್ಚಾಗಿ ಇಂಥ ಹೀನ ಕೃತ್ಯವನ್ನು ಮಾಡುವಾಗ ದೇಶದ ಇತಿಹಾಸದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಕಾಶ್ಮೀರಿ ಪಂಡಿತರಿದ್ದಂಥ ಒಂದು ಪವಿತ್ರವಾದ ಜಾಗ, ಅದೊಂದು ದೊಡ್ಡ ಧಾರ್ಮಿಕವಾಗಿ ದೊಡ್ಡ ಒಂದು ಇತಿಹಾಸ ಇದ್ದಂಥದ್ದು. ಈ ಪಿಶಾಚಿಗಳಿಗೆ ಒಂದು ಒಂದು ಜಾತಿಯನ್ನು ಅದು ಮಾಡಿರೋದಕ್ಕಿಂತ ಹೆಚ್ಚಾಗಿ ಅವರು ಮನೆಯವ್ರು ಕೇಳಿದಾಗ ನೀವು ಯಾರಿಗೋಗಿ ಹೇಳು ಅಂತ ಹೇಳ್ತಾನಲ್ಲ, ಅವ್ರಿಗಿರ್ತಕ್ಕಂಥ ಆ ಒಂದು ದುರಹಂಕಾರ ಇದು ಎಷ್ಟು ಮಟ್ಟಿಗೆ ತಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕಾಗಿದೆ. ಇಂಥ ಹೀನ ಕೃತ್ಯವನ್ನು ಮಾಡಿದಂಥವ್ರಿಗೆ ತಕ್ಕ ಸಾಕ್ಷಿ ಆಗಲೇಬೇಕು. ಇದರಿಂದ ಎಷ್ಟೇ ದೊಡ್ಡ ಶಕ್ತಿ ಇದ್ರೂ ಕೂಡ ಅದನ್ನು ಕೂಡ ಭಾರತೀಯರು, ಭಾರತ ದೇಶ, ಸನ್ಮಾನ್ಯ ನರೇಂದ್ರ ಮೋದಿಯವರು, ಸನ್ಮಾನ್ಯ ಅಮಿತ್ ಶಾ ಅವರು, ನಮ್ಮ ಸರ್ಕಾರ, ನಮ್ಮ ನೇತಾರರುಗಳು, ನಮ್ಮ ಭಾರತ ಸರ್ಕಾರ ಅದನ್ನು ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ತಕ್ಕಂಥದ್ದಕ್ಕೆ ಈಗಾಗಲೇ ಯೋಚನೆ ಮಾಡ್ತಾ ಇದ್ದಾರೆ. ಆ ಕೆಲಸ ಆಗ್ತದೆ. ಇನ್ನು ಮುಂದೆ ಇಂಥ ಆಗದಾಗ ನೋಡ್ಕೊಳ್ತಕ್ಕಂಥದ್ದಕ್ಕೆ ಈಗಾಗಲೇ ಅಮಿತ್ ಶಾಜಿಯವರು ಅಲ್ಲೇ ಇದ್ದಾರೆ, ಪ್ರಧಾನಿಗಳು ಬಂದಾರೆ, ರಾಜನಾಥ್ ಸಿಂಗ್ ಸಾಹೇಬರು ಕೂಡ ಇವತ್ತು ಸೇರ್ಕೊಳ್ಳೋರಿದ್ದಾರೆ, ನಮ್ಮ ಡಿಫೆನ್ಸ್ ಮಿನಿಸ್ಟ್ರು. ಹಾಗಾಗಿ ಒಟ್ಟಾಗಿ ಈ ಒಂದು ಕೃತ್ಯ ಮಾಡಿರ್ತಕ್ಕಂಥವ್ರಿಗೆ ಸರಿಯಾದ ಶಿಕ್ಷೆಯನ್ನು ನೀಡ್ತಕ್ಕಂಥದ್ದು, ಭಾರತೀಯರನ್ನು ಮುಟ್ಟಿ ಕೆದಕಿದ್ರೆ ಏನು ಮಾಡ್ಬೋದು ಅನ್ನೋದಕ್ಕೆ ಅನೇಕ ಉದಾಹರಣೆಗಳು ನಿಮ್ಮ ಮುಂದೆ ಇದ್ದರೂ ಕೂಡ ಇಂಥ ಹೀನ ಕೃತ್ಯ ಮಾಡಿದ್ದೀರಾ. ಇದಕ್ಕೆ ನೀವು ಬೆಲೆ ತೆತ್ತಬೇಕಾಯ್ತದೆ. ಆ ಬೆಲೆ ತೆತ್ತೋ ಕಾಲ ತಕ್ಷಣದಲ್ಲೇ ಬರ್ತದೆ. ಇದನ್ನು ಮಾಡಿ ಇನ್ನು ಮುಂದೆ ಆ ಥರ ಆಗದಾಗ ನೋಡ್ಕೊಳ್ತಕ್ಕಂಥದ್ದು ಕೂಡ ಸರ್ಕಾರ ಎಲ್ಲ ಥರದ ಚಿಂತನೆಯನ್ನು ಮಾಡಿದೆ.
ಇದು.